ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ರಶ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾವು ಸಹ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel. ಇವತ್ತು ಗುರುವಾರ ರಾಯರ ಆರಾಧನೆಯ ದಿನ, ಹಾಗೆಯೇ ಇವತ್ತು ಸಂಕಷ್ಟಿ ಇರೋದ್ರಿಂದ ತುಂಬ ವಿಶೇಷವಾದ ದಿನ. ನಾನು ತುಳಸಿ ಹಾರನ ಮನೇಲೇ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬಾ ತುಳಸಿ ಬಿಟ್ಟಿತ್ತು, ಅದನ್ನು ಕಿತ್ಕೊಂಡು ಬಂದು ತುಳಸಿ ಹಾರನ ರೆಡಿ ಮಾಡಿಕೊಂಡೆ. ಹಾಗೆಯೇ ಇವತ್ತು ಗುರುವಾರ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಸ್ನಾನ ಎಲ್ಲ ಮುಗೀತು. ಇವಾಗ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಸ್ನಾನ ಮಾಡೇನೆ ದೇವ್ರ ಪಾತ್ರೆ ದೇವ್ರ ಮನೆಗೆ ಹೋಗೋದು, ಇಲ್ಲಾಂದರೆ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲ್ಲ. ನಾನು ಗುರುವಾರ ಮತ್ತು ಸೋಮವಾರ ಅಷ್ಟೇ ದೇವ್ರ ಪಾತ್ರೆನ ತೊಳೆಯೋದು. ಮಿಕ್ಕಿದ ದಿನಗಳಲ್ಲಿ ಹಾಗೆಯೇ ದೇವರಿಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವಿಟ್ಟು ಪೂಜೆ ಮಾಡ್ತೀವಿ. ಶುಕ್ರವಾರ ನಮಗೆ ಮನೆ ದೇವ್ರ ವಾರ. ಆದರೆ ಶುಕ್ರವಾರ ಅಂದರೆ ಗುರುವಾರನೇ ಎಲ್ಲ ಕ್ಲೀನಾಗಿರುತ್ತಲ್ವ, ಅದರಿಂದ ಶುಕ್ರವಾರ ಹಾಗೆಯೇ ಮಾರ್ನಿಂಗ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡಿಬಿಡ್ತೀವಿ. ಆರಾಧನೆ ಇರೋದ್ರಿಂದ ತುಂಬಾ ವಿಶೇಷ ಅಲ್ವಾ, ಅದಕ್ಕೋಸ್ಕರ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಹಾಗೆಯೇ ನಾನಿವತ್ತು ಅಭಿಷೇಕ ಮಾಡಬೇಕು ರಾಯರಿಗೆ ಅಂತ ಅಂದ್ಕೊಂಡಿದ್ದೆ. ನಾನು ಹಾಸ್ಪಿಟಲ್ ಇದ್ದಾಗ ಅಂದ್ಕೊಂಡಿದ್ದೆ, ಸಂಕಲ್ಪ ಮಾಡ್ಕೊಂಡಿದ್ದೆ, ದೇವರೇ ನಾನು ಬೇಗ ಹುಷಾರಾಗಿ ಬಂದರೆ ಅಭಿಷೇಕ ಮಾಡ್ತೀನಿ ಅಪ್ಪ ಅಂತ ಹೇಳಿ ಅಂದ್ಕೊಂಡಿದ್ದೆ. ರಾಯರ ಮಠಕ್ಕೆ ಈ ಸಲ ಹೋಗೋಕ್ಕಾಗಲಿಲ್ಲ, ಮನೇಲಿ ಇನ್ನೂ ಸ್ವಲ್ಪ ಹುಷಾರಿರಲಿಲ್ಲ. ಹಾಗೆಯೇ ಪಾಪು ಇದ್ದಾಳೆ, ನನ್ನ ಹಸ್ಬೆಂಡು ಸಹ ಫ್ರೀ ಇರಲಿಲ್ಲ, ಎಲ್ಲ ಆಫೀಸ್ಗೆ ಹೋಗೋದಿತ್ತು, ಅದಕ್ಕೋಸ್ಕರ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಮನೇಲೇ ನಾನು ರಾಯರದು ವಿಗ್ರಹನ ತಂದಿಟ್ಕೊಂಡಿದ್ದೀನಿ. ಆ ರಾಯರ ವಿಗ್ರಹಕ್ಕೆ ನಾನು ಅಭಿಷೇಕ ಮಾಡೋಣ ಅಂತ ಹೇಳಿ ಈ ಥರ ಎಲ್ಲ ರೆಡಿ ಮಾಡಿಕೊಂಡೆ. ಆ ದೇವ್ರ ಮನೆಯೂ ರೆಡಿ ಆಯಿತು. ಹಾಗೆಯೇ ರಾಯರದು ಚಿಕ್ಕ ವಿಗ್ರಹ ಇದೆ. ನಾನು ಯಾವಾಗ್ಲೂ ನಾವು ಅಭಿಷೇಕ ಮಾಡಬೇಕು ಅಂತ ಹೇಳಿದ್ರೆ ಒಂದಡಿಗಿಂತ ಜಾಸ್ತಿ ಇರಬಾರ್ದಂತೆ ರಾಯರ ವಿಗ್ರಹ. ರಾಯರದು ಅಂತ ಅಲ್ಲ, ಯಾವುದೇ ವಿಗ್ರಹ ಆದ್ರೂ ಅಷ್ಟು ಇರಬೇಕಂತೆ, ಜಾಸ್ತಿ ಇರಬಾರ್ದು ಅಂತ ಹೇಳ್ತಾರೆ. ಹಾಗೆಯೇ ಆ ರಾಯರದು ವಿಗ್ರಹನ ಇಟ್ಕೊಂಡೆ. ನಮ್ಮನೆ ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಲ್ಲ, ಆವಾಗ ಅರ್ಚಕರು ಬಂದಿದ್ರಲ್ಲ, ಅವರು ಹೇಳಿದ್ದು ಈ ಥರ ಇದ್ರೇ ಶ್ರೇಯಸ್ಸು, ನೀವು ಅಷ್ಟು ದೊಡ್ಡದನ್ನು ಯಾವತ್ತೂ ತೊಗೊಂಡ್ಬೇಡಿ, ಚಿಕ್ಕದು ತೊಗೊಂಡು ಅದಕ್ಕೆ ಅಭಿಷೇಕ ಈ ಥರ ಇದ್ದರೆ ಮಾಡ್ತಾಯಿರಿ, ಬಟ್ ಅವಾಗವಾಗಲೇ ಅಭಿಷೇಕ ಮಾಡಿ, ಮನೇಲಿ ಹಾಗೆ ಇಟ್ಕೊಬೇಡಿ ವಿಗ್ರಹಗಳಿಗೆ ಅಂತ ಹೇಳಿದರು. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ ಈ ಥರ ಏನಾದರೂ ವಿಶೇಷ ಇದ್ದಾಗ, ಮತ್ತು ಸಂಕಲ್ಪ ಏನಾದರೂ ಮಾಡ್ಕೊಂಡಿದ್ರೆ ನಂಗೆ ತುಂಬ ಕಷ್ಟ ಇದೆ, ಮನ್ಸಿಗೆ ನೆಮ್ಮದಿ ಇಲ್ಲ ಅಂತ ಹೇಳಿದಾಗ ರಾಯರಿಗೆ ಈ ಥರ ವಿಗ್ರಹಕ್ಕೆ ಅಭಿಷೇಕ ಮಾಡೋದು, ನೈವೇದ್ಯ ಮಾಡೋದು, ಈ ಥರ ಮಾಡಿದ್ರೆ ನಮ್ಮ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ರಾಯರನ್ನ ನಾವು ನಮಗೆ ಮಾಡೋ ಶಕ್ತಿ ಇಲ್ಲ ಅಂದ್ರೂ ಮನಸ್ಸಿಂದ ಒಂದೇ ಒಂದು ಹೂವಿಟ್ಟು ಮನಸ್ಸಲ್ಲಿ ಭಕ್ತಿ ಇದ್ದು ರಾಯರನ್ನ ಕೇಳಿಕೊಂಡ್ರೆ ನಿಜವಾಗ್ಲೂ ರಾಯರು ನಮಗೆ ಒಳ್ಳೇದನ್ನ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ನನಗಂತೂ ನಾನು ಇವತ್ತಿನವರೆಗೂ ನಾನು ಮನಸ್ಸಿಂದ ಕೇಳ್ಕೊಂಡಿದ್ದನ್ನು ರಾಯರು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ, ಕರುಣಿಸಿದ್ದಾರೆ. ನಾನು ರಾಯರನ್ನ ತುಂಬಾ ನಂಬಿದ್ದೀನಿ. ತುಂಬ ತುಂಬ ಕಷ್ಟದಲ್ಲಿದ್ದಾಗೆಲ್ಲ ರಾಯರು ನಮ್ಮನ್ನ ಕೈ ಹಿಡಿದು ಕಾಪಾಡಿದ್ದಾರೆ. ನಮ್ಮನೇಲಂತೂ ರಾಯರಂದರೆ ಪ್ರತಿಯೊಬ್ಬರಿಗೂ ತುಂಬಾ ಭಕ್ತಿ. ನನ್ನ ಚಿಕ್ಕ ಮಗಳಿಂದ ನಾವು ದೊಡ್ಡೋರ್ವರೆಗೂ ನಾವೆಲ್ಲರೂ ರಾಯರನ್ನ ತುಂಬಾ ನಂಬಿದ್ದೀವಿ. ಹಾಗೆಯೇ ರಾಯರು ನಾವು ನಂಬಿರೋದಕ್ಕೆ ನಾವೇನೇ ಕೇಳ್ಕೊಂಡ್ರು ಅದಕ್ಕೆ ಲೇಟ್ ಆಗ್ಬೋದು, ಲೇಟ್ ಆದ್ರೂ ಕರುಣಿಸ್ತಾರೆ ತಂದೆ. ಸ್ವಲ್ಪ ಯಾವುದೇ ಒಂದು ಒಳ್ಳೆ ಕೆಲಸ ಆಗಬೇಕು ಅಂದ್ರೂ ಅದಕ್ಕೆ ಟೈಮ್ ಆಗುತ್ತೆ ಅಲ್ವಾ, ಆ ರೀತಿ ಆಗುತ್ತೆ. ಅಷ್ಟು ಬಿಟ್ಟರೆ ಅದು ನಾನು ಯಾವತ್ತೂ ರಾಯರನ್ನ ಕೇಳಿದಾಗ ನನಗಿಲ್ಲ ಅಂತ ರಾಯರು ಹೇಳಿಲ್ಲ. ತುಂಬ ಕಷ್ಟಗಳೆಲ್ಲನೂ ಬಗೆಹರಿಸಿರೋರು ನನ್ನ ರಾಯರು. ರಾಯರು ಇರೋವರೆಗೂ ಯಾವುದೇ ಕಷ್ಟ ಬರಲಿ, ಯಾವುದೇ ಪರಿಸ್ಥಿತಿಲೂ ಆ ರಾಯರು ನಮ್ಮನ್ನ ಕೈ ಹಿಡಿದು ಕಾಪಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ಹೀಗೇ ಪೂಜೆ ಎಲ್ಲ ಮುಗೀತು. ರಾಯರಿಗೆ ಅಭಿಷೇಕನೂ ಮಾಡಿದೆ. ಅದನ್ನೆಲ್ಲ ಅಭಿಷೇಕ ಮಾಡಿದ್ಮೇಲೆ ತುಪ್ಪದ ಆರತಿ ಮಾಡಬೇಕು. ತುಪ್ಪದ ಆರತಿನೂ ನಾನು ತುಪ್ಪನ ಮಿಸ್ಲು ಮಾಡಿ ತುಪ್ಪದ ಆರತಿನೂ ಮಾಡಿದೆ. ನೆಕ್ಸ್ಟು ರಾಯರಿಗೆ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ ತುಪ್ಪದ ಆರತಿ ಮಾಡಿ, ಹಾಗೆಯೇ ಇನ್ನು ಈ ತುಪ್ಪದ ಬತ್ತಿ ಆರತಿನೇ ಬೇರೆ, ಹಾಗೆ ತುಪ್ಪದ ಆರತಿನೇ ಬೇರೆ, ಎರಡನ್ನೂ ಮಾಡಿ ಮುಗಿಸ್ದೆ. ಇವತ್ತಂತೂ ನನ್ನ ಮನಸ್ಸಿಗೆ ತುಂಬಾ ನೆಮ್ಮದಿ ಆಯಿತು. ರಾಯರಿಗೆ ಈ ಥರ ಎಲ್ಲ ಮಾಡಿ ಇವತ್ತು ಆರಾಧನೆ ಇರೋದ್ರಲ್ಲೂ ಇನ್ನೂ ವಿಶೇಷವಾದ್ದು ತುಂಬಾ ಎಷ್ಟು ನೆಮ್ಮದಿ ಕೊಡ್ತು ಇವತ್ತು ಅಂದರೆ ತುಂಬ ನೆಮ್ಮದಿ ಕೊಡ್ತು. ಹಾಗೆಯೇ ಇವತ್ತು ಸಂಕಷ್ಟಿ ಅಲ್ವಾ, ಸಂಕಷ್ಟಿ ಇರೋದ್ರಿಂದ ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿ ಪೂಜೆನೂ ನಡೀತಾ ಇತ್ತು. ದೇವಸ್ಥಾನಕ್ಕೆ ಹೋಗಿ ನಾನಂತೂ ಸಂಕಷ್ಟಿ ಮಾಡಲಿಲ್ಲ, ಯಾಕೆಂದರೆ ಇವಾಗ ನನಗೆ ಉಪವಾಸ ಇರೋದಕ್ಕೆ ಆಗ್ತಾಯಿಲ್ಲ. ನಾನು ಹಾಸ್ಪಿಟಲ್ಗೆ ಹೋಗಿ ಬಂದಾಗಲಿಂದ ಟ್ಯಾಬ್ಲೆಟ್ಸ್ ಎಲ್ಲ ತಗೊತಾ ಇದ್ದೀನಲ್ವ, ಅದರಿಂದ ಜಾಸ್ತಿ ಉಪವಾಸ ಇರೋಕ್ಕಾಗಲ್ಲ, ಗ್ಯಾಸ್ಟ್ರಿಕ್ ಆಗೋಗ್ಬಿಡುತ್ತೆ. ಮತ್ತು ಅದಕ್ಕೋಸ್ಕರ ನಾನು ಸಂಕಷ್ಟಿನ ಈ ಸಲ ಮಾಡಲಿಲ್ಲ. ನೆಕ್ಸ್ಟ್ ಟೈಮು ಸಂಕಷ್ಟಿ ಮಾಡಿದ್ರೆ ಆಯಿತು ಅಂತ ಹೇಳಿ ನಾನು ಇವತ್ತು ರಾಯರ ಆರಾಧನೆ ಇತ್ತಲ್ಲ, ಹಾಗೆಯೇ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕಿಂತ ಮುಂಚೆನೇ ಪೂಜೆ ಎಲ್ಲ ಮುಗಿಸಿದ್ವಿ. ಮುಗಿಸಿ ನೆಕ್ಸ್ಟು ನಾನು ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಕೈ ಮುಗಿದು, ಇವತ್ತು ಸಂಕಷ್ಟಿ ಅಲ್ವಾ, ಗಣೇಶ ಅಲ್ಲಿ ದೇವಸ್ಥಾನ ರಾಯರ ಮಂದಿರದಲ್ಲೇ ಗಣೇಶ ಸಂಕಷ್ಟಿ ಎಲ್ಲ ಮಾಡ್ತಾರೆ. ಅಲ್ಲಿಗೆ ಹೋಗಿ ಸಂಕಷ್ಟಿನೂ ಮುಗಿಸ್ಕೊಂಡು ಬಂದ್ವಿ. ಇವತ್ತಂತೂ ಮನಸ್ಸಿಗೆ ತುಂಬಾ ನೆಮ್ಮದಿ ಆಯಿತು. ಎಲ್ಲರೂ ರಾಯರನ್ನ ನಂಬಿ ನಂಬಿ ಪೂಜೆ ಮಾಡಿದ್ರೆ ಎಷ್ಟೇ ಕಷ್ಟ ಇದ್ರೂ ರಾಯರು ಬಗೆಹರಿಸ್ತಾರೆ ಅನ್ನೋದು ನನ್ನ ನಂಬಿಕೆ. ರಾಯರಿಗೆ ಅಭಿಷೇಕ ಎಲ್ಲ ಆದಮೇಲೆ ಮತ್ತೆ ರಾಯರ ವಿಗ್ರಹನ ಮತ್ತೆ ಅದನ್ನು ತೊಳೆದು ಅದಕ್ಕೆ ಹೂವೆಲ್ಲ ಇಟ್ಟು ಪೂಜೆನ ಮಾಡಬೇಕು. ಆವಾಗ ರಾಯರು ನಾವು ಇದಾಗುತ್ತೆ, ಅದು ಇದೆಲ್ಲ ಅಂಟೆಲ್ಲ ಇರುತ್ತೆ ಅಲ್ವಾ, ಮತ್ತು ಅದನ್ನು ನೀರಲ್ಲಿ, ಶುಭ್ರವಾದ ನೀರಲ್ಲಿ ತೊಳೆದು ಅದನ್ನು ಕ್ಲೀನ್ ಮಾಡಿಕೊಂಡು ಪಂಚಾಮೃತನ ನೈವೇದ್ಯಕ್ಕಿಟ್ಟು ಎಲ್ಲ ಮನೆಯವ್ರಿಗೆಲ್ಲ ನಾನು ಕೊಟ್ಟು, ಆ ಪಂಚಾಮೃತದ ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನನ್ನ ಮಗಳಿಗಂತೂ ಪಂಚಾಮೃತ ಅಂದರೆ ತುಂಬಾ ಇಷ್ಟ. ಅವಳು ಸ್ವಲ್ಪ ಇದ್ದರೆ ಸಾಲದೇ ಇಲ್ಲ. ದೇವಸ್ಥಾನದಲ್ಲೂ ಅಷ್ಟೇ, ಸ್ವಲ್ಪ ಕೊಟ್ಟಿದ್ರೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಇಸ್ಕೊಂಡು, ಅವೆಲ್ಲ ಒಂಥರ ನಮಗೂ ಚೈಲ್ಡ್ಹುಡ್ ಮೆಮೊರೀಸ್ ಅಲ್ಲ. ನಾವೂ ಹಾಗೆ ಎಲ್ಲ ಚಿಕ್ಕವರಿದ್ದಾಗ ಆ ಪಂಚಾಮೃತ ಈ ಥರ ಎಲ್ಲ ಪ್ರಸಾದ ಇದೆಲ್ಲ ಕೊಟ್ಟರೆ ಬೇಕು ಬೇಕು ಅಂತ ಇಸ್ಕೊತೀವಿ. ನಮ್ಮನೆ ನನ್ನ ಹಸ್ಬೆಂಡ್ ಏನಂತ ಹೇಳ್ತಾರೆ ಅಂದರೆ, ಪ್ರಸಾದನ ಪ್ರಸಾದ ಥರನೇ ತಿನ್ನಬೇಕು, ಅದನ್ನು ಹೆಚ್ಚಾಗಿ ತೊಗೊಳಕ್ಕೂ ಹೋಗಬಾರ್ದು ಅಂತ ಯಾವಾಗಲೂ ಮಗ್ಳಿಗೆ ಹೇಳ್ತಾ ಇರ್ತಾರೆ. ಸಾನ್ವಿ ಅಂತೂ ಪಂಚಾಮೃತ ಮನೇಲಿ ಮಾಡಿದ್ದೆ ಅಲ್ವಾ, ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟೆ, ಅವಳಂತೂ ಫುಲ್ ಎಲ್ಲ ನನಗೆ ಬೇಕು ಅಂತ ಹೇಳಿ ಎತ್ಕೊಂಡು ತಿನ್ಕೊಂಡ್ಳು. ತುಂಬಾ ಚೆನ್ನಾಗಿ ಬಂದಿತ್ತು ಪಂಚಾಮೃತ ಅಂತೂ. ಇವತ್ತಿನ ದಿನವೇ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಖುಷಿ. ನನಗೆ ಗುರುವಾರ ಬಂತಂದರೆ ಏನೋ ಒಂಥರ ಸಮಾಧಾನ. ಆ ದಿನ ಮತ್ತೆ ಮತ್ತೆ ಬರ್ತಾ ಇರಲಿ. ರಾಯರ ಪೂಜೆ ಎಷ್ಟು ನಾವು ಎಷ್ಟು ನೆಮ್ಮದಿಯಿಂದ ಮಾಡ್ತೀವಿ ಅಷ್ಟು ನಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ, ಖುಷಿ ಆಗುತ್ತೆ. ಅದರಲ್ಲೂ ನನಗಂತೂ ಇವತ್ತು ತುಂಬಾ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ, ನಾನು ಪೂಜೆ ಎಲ್ಲ ಮಾಡಿ ಆದಮೇಲೆ ದೇವರು ನನಗೆ ವರಪ್ರಸಾದನ ಕೊಟ್ಟರು ರಾಘವೇಂದ್ರ ಸ್ವಾಮಿ. ಎಷ್ಟು ಖುಷಿ ಆಯಿತು ಅಂದರೆ ನೋಡಿ, ತುಂಬಾ ಖುಷಿ ಆಯಿತು. ನೋಡಿ ನೀವು ಎಲ್ಲರೂ ತುಂಬ ನೆಮ್ಮದಿಯನ್ನು, ನಾನು ಮಾಡಿದ ಪೂಜೆ ನನಗೆ ಫಲಿಸ್ತಪ್ಪ ಅನ್ನೋ ಥರ ನೆಮ್ಮದಿ ಆಯಿತು. ಹಾಗೆಯೇ ಇವತ್ತು ರಾಯರ ಆರಾಧನೆ ಇರೋದ್ರಿಂದ ಏನಾದ್ರು ವಿಶೇಷ ಅಡುಗೆ ಮಾಡೋಣ ಅಂತ ಹೇಳಿ ಒಬ್ಬಟ್ಟು ಮಾಡಿ ಹಾಗೆಯೇ ಒಬ್ಬಟ್ಟು ರೆಡಿ ಮಾಡಿಕೊಂಡೆ. ಒಬ್ಬಟ್ಟು ಹಿಟ್ಟಂದರೆ ಎತ್ತಿಟ್ಟಿದ್ದೆ, ಅವತ್ತು ಮಾಡಿದ್ದೆ ಅಲ್ಲ ಹಬ್ಬದ ದಿನ, ಅದನ್ನು ಸ್ವಲ್ಪ ಎತ್ತಿಟ್ಟಿದ್ದೆ. ಅದರಿಂದ ಒಬ್ಬಟ್ಟನ್ನ ಮಾಡಿದೆ. ದೊಡ್ಡ ಮಾತಾಡ್ಕೊಳ್ತಾ ಇದ್ದಾರೆ. ಒಬ್ಬಟ್ಟು ತುಂಬ ಚೆನ್ನಾಗಿ ಬಂತು. ಹಾಗೆಯೇ ಒಬ್ಬಟ್ಟೆಲ್ಲ ರೆಡಿ ಆದಮೇಲೆ ಕೋಸಂಬರಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಸೌತೆಕಾಯಿ ಎಲ್ಲ ಕಟ್ ಮಾಡಿ ಕೋಸಂಬರಿ ಮಾಡಿದೆ. ಒಬ್ಬಟ್ಟು ಒಬ್ಬಟ್ಟಿಟ್ಟು ಮೈದಾನ ಕಲಸಿಟ್ಟಿರ್ತೀವಲ್ವ, ಕಲಿಸಿದಾಗ ಯಾವುದೇ ಈ ಈರುಳ್ಳಿ ಇದನ್ನೆಲ್ಲ ಕಟ್ ಮಾಡಿ ಅದ್ರ ಮುಂದೆ ಆದರೆ ಅದು ಹರಿದೋಗುತ್ತಂತೆ. ಅದಕ್ಕೋಸ್ಕರ ಒಬ್ಬಟ್ಟಿಟ್ಟು ಕಲಿಸ್ಬೇಕಾದ್ರೆ ಈರುಳ್ಳಿನ ಯಾವತ್ತೂ ಕಟ್ ಮಾಡಿ ಅದ್ರ ಮುಂದೆ ಇಡೋಕೆ ಹೋಗಬೇಡಿ. ಒಬ್ಬಟ್ಟು ಮೈದಾ ಎಲ್ಲ ಕಿತ್ತಿ ಕಿತ್ತಿ ಬರೋದು ಈ ಥರ ಆಗುತ್ತೆ. ಅದಕ್ಕೋಸ್ಕರ ಮೈದಾ ಕಲಿಸ್ಬೇಕಾದ್ರೆ ಈರುಳ್ಳಿನ ಅದ್ರ ಜೊತೆಲಿ ಕಲಿಸ್ಬೇಡಿ. ಹೀಗೇ ಒಬ್ಬಟ್ಟು ರೆಡಿ ಆಯಿತು. ಹಾಗೆಯೇ ಒಬ್ಬಟ್ಟು, ನನಗಂತೂ ಒಬ್ಬಟ್ಟು ಅಂದರೆ ತುಂಬಾ ಇಷ್ಟ. ಅಯ್ಯೋ, ವರ್ಷದಲ್ಲಿ ಎಷ್ಟು ಸಲ ಒಬ್ಬಟ್ಟು ಮಾಡ್ತೀನಿ ಅಂತಲೇ ಗೊತ್ತಿಲ್ಲ. ತಿನ್ನಬೇಕು ಅಂದಾಗೆಲ್ಲ ಒಬ್ಬಟ್ಟು ಮಾಡೋದು, ಅದರಲ್ಲೂ ಬೇಳೆ ಒಬ್ಬಟ್ಟು ಅಂದರೆ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ನಾನಂತೂ ಮನೇಲಿ ಅವಾಗವಾಗ ಮಾಡ್ತಾನೇ ಇರ್ತೀನಿ. ಒಬ್ಬಟ್ಟು ಜೊತೆ ಕೋಸಂಬರಿನೂ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳಿ ಹೆಸ್ರುಬೇಳೆನ ನೆನೆ ಹಾಕಿ ಇಟ್ಟಿದ್ದೆ. ಹೆಸ್ರುಬೇಳೆ ಸೌತೆಕಾಯಿ ಎಲ್ಲ ಕಟ್ ಮಾಡಿಕೊಂಡು ಕೋಸಂಬರಿ ಮಾಡೋಣ ಅಂತ ಹೇಳಿ ಒಂದೊಂದು ಸಲ ನಾನು ಕಡಲೆಬೇಳೆ ಹಾಕಿ ಕೋಸಂಬರಿನ ಮಾಡ್ತೀನಿ. ಈ ಸಲ ಹೆಸ್ರುಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳಿ ಹೆಸ್ರುಬೇಳೆ, ಸೌತೆಕಾಯಿ, ಆನಿಯನ್ನು, ಕೊತ್ತಂಬರಿ ಸೊಪ್ಪು, ಲೆಮನ್ನು, ಇಂಗು ಇದೆಲ್ಲ ಹಾಕಿ ಕೋಸಂಬರಿನ ರೆಡಿ ಮಾಡಿಕೊಂಡೆ. ಕೋಸಂಬರಿ ಅಂತೂ ಚೆನ್ನಾಗಿತ್ತು. ಅದಕ್ಕೆ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನಾನೇನು ಜಾಸ್ತಿ ಹೊತ್ತು ಇಟ್ಕೊಳ್ಳಲ್ಲ ಇವಾಗ ಆವಾಗಲೇ ತಿನ್ನೋದಕ್ಕಲ್ವ ಅಂತ ಹೇಳಿ ನಾನು ಕೋಸಂಬರಿಗೆ ಒಗ್ಗರಣೆ ಏನೂ ಕೊಡೋಕ್ಕೆ ಹೋಗಲಿಲ್ಲ. ಹಿಂಗು ಸ್ವಲ್ಪ ಲೆಮನ್ನ ಹಾಕಿ ಕೋಸಂಬರಿನ ರೆಡಿ ಮಾಡಿಕೊಂಡು ಇಟ್ಟೆ. ನಾನು ನೆಕ್ಸ್ಟು ಊಟಕ್ಕೆ ಅಂತ ಹೇಳಿ ನನ್ನ ಹಸ್ಬೆಂಡ್ ಚಿತ್ರಾನ್ನ ಮಾಡು ಅಂತ ಹೇಳಿದ್ರು. ಚಿತ್ರಾನ್ನಕ್ಕೆ ಅವರೆಕಾಳು ತಂದಿಟ್ಟಿದ್ರು. ಅವರಿಗಂತೂ ಅವರೆಕಾಳು ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಅವರೆಕಾಳು ಸಿಕ್ಕಿತ್ತು. ಸುಮಾರು ಒಂದು 2 kg ಅವರೆಕಾಳನ್ನ ತಂದು ಇಟ್ಕೊಂಡಿದ್ದೆ. ಅದನ್ನೆಲ್ಲ ಬಿಡಿಸಿಟ್ಟಿದ್ವಿ. ಅದಕ್ಕೋಸ್ಕರ ಚಿತ್ರಾನ್ನ, ಅವರೆಕಾಳು ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಚಿತ್ರಾನ್ನನೂ ರೆಡಿ ಮಾಡಿಕೊಂಡೆ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು ಇಷ್ಟೇ ಒಗ್ಗರಣೆ ಕೊಡೋದು. ಅದಕ್ಕೆ ಯಾವುದೇ ರೀತಿ ಆನಿಯನ್ನು ಈ ಥರ ಏನೂ ಹಾಕಲ್ಲ ಅವರೆಕಾಳು ಚಿತ್ರಾನ್ನಕ್ಕೆ. ನೋಡಿ, ಅವರೆಕಾಳನ್ನ ಫಸ್ಟೇ ಬೇಯಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಈ ಥರ ಎಲ್ಲ ಮಸಾಲೆ ರೆಡಿ ಮಾಡ್ಕೊಂಡಿರ್ತೀನಿ ಅಲ್ವಾ, ಮಸಾಲೆನ ಒಗ್ಗರಣೆಗೆ ಹಾಕಿ ನೆಕ್ಸ್ಟು ನಾನು ಅವರೆಕಾಳನ್ನ ಮಸಾಲೆಗೆ ಹಾಕಬೇಕಿತ್ತು. ಆ್ಯಕ್ಚುಲಿ ಮರ್ತೋಯ್ತು, ಅವರೆಕಾಳು ಬೇಯಿಸ್ಕೊಂಡಿರೋದು ಮರ್ತ್ಕೊಬಿಟ್ಟು ಲಾಸ್ಟಲ್ಲಿ ಅವರೆಕಾಳನ್ನ ಹಾಕ್ಕೊಂಡೆ. ನೋಡಿ, ಈ ಥರ ಸಾಲ್ಟೆಲ್ಲ ಹಾಕಿ ಇದನ್ನು ಬೇಕಾದ ಎಷ್ಟು ಬೇಕಷ್ಟು ಮಾಡಿಟ್ಕೊಂಡ್ರೆ, ತೆಗೆದಿಟ್ಕೊಂಡ್ರೆ ಎಮರ್ಜೆನ್ಸಿ ಯಾವಾಗಾದರೂ ಮಾಡ್ಕೋಬೇಕು ಅಂದಾಗ ಹುಳಿ ಇರುತ್ತಲ್ವ, ಆದರೆ ಅದನ್ನು ಕಲಿಸ್ಕೊಂಡ್ರೆ ಆರಾಮಾಗಿ ಬೇಗ ಆಗಿಬಿಡುತ್ತೆ. ನಾನು ಹಾಗೆಯೇ ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಂಡೆ, ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಬೇಕು ಅಂದಾಗ ಅದನ್ನು ಯೂಸ್ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ರೆಡಿ ಆಯಿತು. ಹೇಳಿದ್ನಲ್ಲ, ಅವರೆಕಾಳು ಲಾಸ್ಟಲ್ಲಿ ಅವರೆಕಾಳು ಹಾಕಿದೆ. ನೆಕ್ಸ್ಟು ಕಡಲೆ ಬೀಜ ಮತ್ತು ಕಡಲೆಬೇಳೆನ ಹುರ್ಕೊಂಡು ಅದರಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಆ ಚಿತ್ರಾನ್ನ ಅಂತೂ ರೆಡಿಯಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಚಿತ್ರಾನ್ನ. ಟೇಸ್ಟು ಹಾಗೆ ತುಂಬ ಚೆನ್ನಾಗಿತ್ತು ಇವತ್ತು.
ಇವತ್ತಂತೂ ನಮ್ಮನೇಲಿ ಹಬ್ಬದ ವಾತಾವರಣನೇ ಇತ್ತು. ಯಾಕೆ ಅಂತ ಹೇಳಿದ್ರೆ ಇವತ್ತು ರಾಯರ ಆರಾಧನೆ, ಪೂಜೆ, ಆಮೇಲೆ ದೇವಸ್ಥಾನದಲ್ಲಿ ಸಂಕಷ್ಟಿ ಪೂಜೆ ನಡೀತಾ ಇತ್ತು. ಇದನ್ನೆಲ್ಲ ತುಂಬ ಸೂಪರಾಗಿ ಇವತ್ತು ನಮ್ಮನೆ ಅನ್ನ ಅಂತ ಅನ್ನಿಸ್ತು. ನೋಡಿ, ನಾನು ಊಟ ಇಷ್ಟು ಥರ ಇವತ್ತು ನೈವೇದ್ಯಕ್ಕೆ ಅಂತ ಕಡಲೆಕಾಳು ಬುಗುರಿ ಮಾಡಿದ್ನಲ್ವ, ಎಲ್ಲ ಇಷ್ಟೆಲ್ಲ ಊಟಕ್ಕೆ ಇವತ್ತು ರೆಡಿ ಆಯಿತು. ಊಟ ತಟ್ಟೆ ತುಂಬ ನೋಡೋಕ್ಕೆ ಚೆನ್ನಾಗಿರಬೇಕು, ಆವಾಗ ತೃಪ್ತಿ ಆಗುತ್ತೆ ತಿನ್ನೋದಕ್ಕೂ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಯಿತು, ಯೂಸ್ ಆಯಿತು ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇನ್ನೂ ಈ ಥರ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಅವಶ್ಯಕತೆ ಇದೆ. Thank you for watching. Bye, take care, bye.